ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಕೆಪಿಸಿಸಿ ಸೌಹಾರ್ದ ನಿಯೋಗ ಭೇಟಿಯನ್ನು ನೀಡಿದೆ. ಶ್ರೀಕೃಷ್ಣ ಮುಖ್ಯ ಪ್ರಾಣ ದೇವರ ದರ್ಶನ ಮಾಡಿದ ನಿಯೋಗದ ಸದಸ್ಯರು ಬಳಿಕ ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶರಿಗೆ ಗೌರವವನ್ನು ಸಮರ್ಪಿಸಿದರು. ನಿಯೋಗದ ಸದಸ್ಯರಿಗೆ ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶರು ಅಭಿನಂದನೆ ಸಲ್ಲಿಸಿ ಬಳಿಕ ಗೀತಾ ಮಂದಿರದಲ್ಲಿ ಸದಸ್ಯರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಈ ವೇಳೆ ಪುತ್ತಿಗೆ ಶ್ರೀಗಳೊಂದಿಗೆ ಕರಾವಳಿಯಲ್ಲಿ ಸೌಹಾರ್ದ ಮೂಡಿಸುವ ಕುರಿತು ಸುದೀರ್ಘ ಚರ್ಚೆ ನಡೆಸಲಾಯಿತು. ಪುತ್ತಿಗೆ ಶ್ರೀಗಳು ನಿಯೋಗದ ಸದಸ್ಯರಿಗೆ ಹಲವು ಸಲಹೆಯನ್ನು ನೀಡಿದ್ದಾರೆ.
ಉಡುಪಿ ಶ್ರೀಕೃಷ್ಣ ಮಠ ಮಠಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಅನೇಕ ಜನ ಜನಪ್ರತಿನಿಧಿಗಳು ಬಂದು ಸಮಾಜದಲ್ಲಿ ಸೌಹಾರ್ದ ಶಾಂತಿಯ ಸ್ಥಾಪನೆಗೆ ನಾವು ಯಾವ ರೀತಿ ಕ್ರಮವನ್ನು ತಗೊಳ್ಬಹುದು ಎಂಬ ಬಗ್ಗೆ ನಮ್ಮ ಜೊತೆಗೆ ವಿಚಾರ ವಿನಿಮಯ ಮಾಡಿದರು. ಗೀತಾ ಮಂದಿರದಲ್ಲಿ ಅದರ ಬಗ್ಗೆ ಒಂದು ವಿಸ್ತೃತವಾದಂತಹ ಸಂವಾದವನ್ನು ಕೂಡ ನಡೆದಿದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆವು. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇದು ಸ್ಥಾಪನೆ ಆಗಬೇಕಾದರೆ ಇಂತಹ ಘಟನೆಗಳು, ಅದನ್ನು ಕೆಡತಕ್ಕಂಥ ಪ್ರವೃತ್ತಿಗಳು, ಘಟನೆಗಳು ಅವುಗಳು ನಿಲ್ಲಬೇಕು. ಅದಕ್ಕೆ ಮೂಲ ಕಾರಣ ಈ ಸುಳ್ಳು ಸುದ್ದಿಯನ್ನು ಹಬ್ಬಿಸುವುದು, ಅದೇ ರೀತಿ ಜನರನ್ನು ತಪ್ಪು ಮಾಹಿತಿ ಕೊಡೋದು, ಇದು ಬಹಳ ಮುಖ್ಯವಾದಂತಹ ಕಾರಣವಾಗಿದೆ. ಇದನ್ನು ಯಾವ ರೀತಿ ನಾವು ತಡೆಯಬಹುದು ಎಂಬುದನ್ನು ವಿಚಾರ ಮಾಡಬೇಕು.